ನೀವಿಬ್ರಿಗೆ ಒಂದು ಹೆಲ್ದಿ ಪಾಪು ಆಗಲಿ ಅಂತ ನಮ್ಮ ಬೆಸ್ಟ್ ವಿಶಸ್. ಏನೊಂದು ಗ್ರೀಟಿಂಗ್ ನಮ್ಮ ಗರ್ಭಗುಡಿ ಕಡೆಯಿಂದ, wishing you very healthy and safe pregnancy.
Thank you madam, thank you, thank you.
ನಿಮ್ಮ ಪ್ರೆಗ್ನೆನ್ಸಿ ಇದೇ ಥರ ಬೆಳೀಲಿ, ಒಂದು ಮುದ್ದಾದ ಮಕ್ಕಳು ಆಗಲಿ ಅಂತ ನಮ್ಮ best wishes.
Thank you madam.
Sir, ಮದುವೆ ಆಗಿ ಎಷ್ಟು ವರ್ಷ ಆಯಿತು ಸರ್?
ನಾನು ಮದುವೆ ಆಗಿ 7.5 ಇಯರ್ಸ್ ಆಯಿತು. ಈಗ 7.5 ಇಯರ್ಸ್ ಆಯಿತು.
ಸರ್, ಗರ್ಭಗುಡಿಗೆ ಬರೋಕ್ಕಿಂತ ಮುಂಚೆ ನೀವು ಬೇರೆ ಎಲ್ಲಾದರೂ ಟ್ರೀಟ್ಮೆಂಟ್ಗೆ ಹೋಗಿದ್ರಾ ಸರ್?
ಗರ್ಭಗುಡಿಗೆ ಬರ್ದಿದ್ದಕ್ಕೆ ಮೊದಲು ನಾನು ಸುಮಾರು ಕಡೆ ಹೋಗಿದ್ದೀನಿ. ಸುಮಾರು ಕಡೆ ಹೋಗಿ ಕೆಲವೊಬ್ಬರು ಕೆಲವೊಂದು ರೀತಿಲಿ ಹೇಳ್ತಾ ಇರ್ತಾ ಇದ್ದರು, ಸೇಮ್ ಅದೇ ಥರ ಹೇಳ್ತಾಯಿದ್ರು. ಫೈನಲಿ ನನಗೆ ನಮ್ಮ ಒಂದು ಫ್ಯಾಮಿಲಿ ವೆಲ್ವಿಷರ್ ಅಂತ ಮಹೇಶ್ ಅಂತ ಇದ್ದಾರೆ, ಅವರು ಹೇಳಿದರು ಗರ್ಭಗುಡಿಗೆ ಒಂದು ಸಲ ರೆಫರ್ ಮಾಡಿದರು. ಸೊ ಆವಾಗ ನಾನು ಗರ್ಭಗುಡಿಗೆ first time I think 10 months back ಅನ್ನೋ ಅನಿಸುತ್ತೆ ಗರ್ಭಗುಡಿಗೆ ನಾನು ಬಂದಿದ್ದು.
ಓಕೆ ಸರ್, ಗರ್ಭಗುಡಿಗೆ ನೀವು ಫಸ್ಟ್ ಟೈಮ್ ಬಂದ್ರಲ್ವಾ, ಫಸ್ಟ್ ಡೇ ಬಂದಾಗ ಹೇಗಿತ್ತು ಸರ್ ನಿಮಗೆ ಫೀಲಿಂಗ್ಸು?
ಫಸ್ಟ್ ಡೇ ಬಂದಾಗ ನನಗೆ ಫಸ್ಟ್ ಅದ್ರ ಬೋರ್ಡ್ ನೋಡಿದೆ ನಾನು, ಕಪಲ್ಸ್, ಪಾಸಿಟಿವ್ ಕಪಲ್ಸ್ ಬೋರ್ಡು. ನಮ್ದು ಯಾವಾಗ ಹಿಂಗೆ ಬರುತ್ತೆ ಅಂತ ನಾನು ಅಂದ್ಕೊಂಡೇ ಬಂದೆ. ಸೊ ನನಗೆ ಬಂದ ತಕ್ಷಣ ಒಂದು ಎನ್ವಿರಾನ್ಮೆಂಟು ನನಗೆ ಪಾಸಿಟಿವ್ನೆಸ್ ನನಗೆ ಕಾಣಿಸ್ತು. ಸೊ ಅದು ನನಗೆ ತುಂಬ ಖುಷಿ ಆಯಿತು. ಆಮೇಲೆ ನನಗೆ ಓವರಾಲ್ ಸ್ಟಾಫು ನೋಡಿ ಫಸ್ಟ್ ವಿಸಿಟಿಂಗೇನೆ ನನಗೆ ಒಂದು ಸ್ವಲ್ಪ ಕಾನ್ಫಿಡೆನ್ಸ್ ಬಂತು ನನಗೆ. ಸೊ ಹಂಗಾಗಿ ನನಗೆ ಫಸ್ಟ್ ವಿಸಿಟಿಂಗೇನೆ ಒಂದು ಸ್ವಲ್ಪ ಖುಷಿ ಆಯಿತು.
ಓಕೆ ಸರ್, ಬಂದಮೇಲೆ ಗರ್ಭಗುಡಿಲಿ ಏನು ಟ್ರೀಟ್ಮೆಂಟ್ ತೊಗೊಂಡ್ರಿ ಸರ್?
ಗರ್ಭಗುಡಿಲಿ ನಾನು IVF ಟ್ರೀಟ್ಮೆಂಟ್ಗೆ ನಾವು ಹೋದ್ವಿ. ಅದರಲ್ಲಿ ನಮಗೆ ಈಗ ಸದ್ಯಕ್ಕೆ ಪಾಸಿಟಿವ್ ರಿಸಲ್ಟ್ ಸಿಕ್ಕಿದೆ. ಈಗ ಸದ್ಯಕ್ಕೆ 3 ಮಂತ್ಸ್ ಆಗಿದೆ ನಮಗೆ.
ಓಕೆ, ಇವಾಗ ಪಾಸಿಟಿವ್ ಬಂದಮೇಲೆ ಫಸ್ಟ್ ಟೈಮು ಪಾಸಿಟಿವ್ ಬಂದಿದೆ ಅಂತ ಅಂದಾಗ ನಿಮಗೆ ಫೀಲಿಂಗ್ಸ್ ಹೇಗಿತ್ತು ಸರ್?
ಪಾಸಿಟಿವ್ ಅಂತ ಬಂದಿದ್ದು ನನಗೆ ಒಂದು ಸ್ವಲ್ಪ ಸರ್ಪ್ರೈಸ್ ಆಗೋಯ್ತು ನನಗೆ. ಯಾಕಂತಂದರೆ ನನಗೆ ಫಸ್ಟು ಬ್ಲಡ್ ಕೊಟ್ಟಿದ್ದು ನಾನು 3 ಗಂಟೆ, ಇದು ಸಾರಿ 9 ಗಂಟೆಗೆ, ರಿಸಲ್ಟ್ ಬರೋದು 9 ಇದು ಸಾರಿ 3 ಗಂಟೆಗೆ ಅಂತಂದರು. ಸೊ 3 ಗಂಟೆವರೆಗೂ ನನಗೆ ಹೆಂಗಿತ್ತು ಅಂತಂದರೆ ಮಿನಿಟ್ಸ್ ಲೆಕ್ಕ ಹಾಕ್ತಾಯಿದ್ದೆ ನಾನು. ಅದಾದಮೇಲೆ ಒಂದು ಕಾಲ್ ಬಂತು, ಮನೆಗೆ ಹೋದ್ಮೇಲೆ ಕಾಲ್ ಬಂತು, ಸರ್ ಬನ್ನಿ ಸರ್ ರಿಸಲ್ಟ್ ಬಂದಿದೆ ಅಂತಂದರು. ಮೇಡಮ್ ರಿಸಲ್ಟ್ ಏನಾಗಿದೆ ಅಂತಂದರೆ ಸಡನ್ನಾಗಿ ನನಗೆ ಯಾರೂ ಏನು ಹೇಳಲೇ ಇಲ್ಲ. ಬನ್ನಿ ಸರ್ ನಾನು ಡೈರೆಕ್ಟ್ ಹಾಸ್ಪಿಟಲಲ್ಲಿ ಹೇಳ್ತೀನಿ ಅಂತಂದರು. ಸೊ ಅಲ್ಲಿಂದ ನನಗೆ ಕಾರ್ ಓಡಿಸ್ಕೊಂಡು ಬರ್ಲಿಕ್ಕೆ ಕೂಡ ನನಗೆ ಆಗಿರಲಿಲ್ಲ, ಅಷ್ಟೊಂದು ಶವರ್ ಆಗಿಬಿಟ್ಟಿತ್ತು ನನಗೆ, ಅಷ್ಟೊಂದು ವೈಬ್ರೇಷನ್ ಆಗಿಬಿಟ್ಟಿತ್ತು. ಆಮೇಲೆ ಬಂದ ತಕ್ಷಣ ನಂಗೆ ಕಂಗ್ರಾಟ್ಸ್ ಅಂದಿದ ತಕ್ಷಣ ನಾನೊಂದು 2 ಮಿನಿಟ್ಸ್ ನಾನು ಕೂತ್ಕೊಬಿಟ್ಟೆ. ನನಗೆ ಸ್ಪೀಚ್ಲೆಸ್ ಆಗೋಯಿತು ನನಗೆ. ಸೊ ನನಗೆ ತುಂಬ ಹ್ಯಾಪಿ ಆಯಿತು. ಆಮೇಲೆ ನನಗೆ ತುಂಬ ಒಳ್ಳೆ ರೆಸ್ಪಾನ್ಸ್ ಸಿಕ್ತು, ಎಲ್ಲರಿಗೂ ಕಂಗ್ರ್ಯಾಟ್ಸ್ ಹೇಳಿದ್ರು. ಸೊ ಎಲ್ಲರಿಗೂ all over staff and Priyanka madam ಎಲ್ಲರಿಗೂ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ.
ಸರ್, ಇವಾಗ ಇಷ್ಟು ದಿವಸದಿಂದ ನೀವು ಗರ್ಭಗುಡಿಗೆ ಫಸ್ಟ್ ಡೇ ಇಂದ ಇಲ್ಲಿವರೆಗೂ ಬರ್ತಿದ್ದೀರಾ. ಸೊ ಪರ್ಸ್ನಲಿ ನಿಮ್ಗೆ ಏನು ಡಾಕ್ಟರ್ ಬಗ್ಗೆ, ಸ್ಟಾಫ್ಸ್ ಬಗ್ಗೆ ಏನಾದರೂ ಹೇಳಬೇಕು ಅಂತ ಅನ್ಸಿದ್ರೆ ಏನು ಹೇಳ್ತೀರಾ ಸರ್?
ಅದ್ರ ಬಗ್ಗೆ ಒಂದು ಮಾತನಾಡೋಂಗೆ ಇಲ್ಲ. ಎಲ್ಲರೂ ನಮಗೆ ಒಂಥರ ಎಷ್ಟು ಈ ಬಾಂಡಿಂಗ್ ಆಗಿ ಸಜೆಸ್ಟ್ ಮಾಡಿದ್ರು ಅಂತಂದರೆ ತುಂಬಾ ನನಗೆ ಪಾಸಿಟಿವ್ ಆಗಿ ಸಜೆಸ್ಟ್ ಮಾಡಿದ್ರು ಎಲ್ಲರೂ. ನಮಗೆ ಪ್ರತಿಯೊಂದು ಡಾಕ್ಟ್ರಿಂದ ಹಿಡಿದು, ಸ್ಟಾಫಿಂದ ಹಿಡಿದು, ಹೌಸ್ ಕೀಪಿಂಗ್ ಮೇಡಮಿಂದ ಹಿಡಿದು ಪ್ರತಿಯೊಬ್ಬರು ಎಲ್ಲರೂ ನನಗೆ ತುಂಬಾ ಚೆನ್ನಾಗಿ ನಮಗೆ ಸಪೋರ್ಟ್ ಮಾಡಿದ್ರು. So each and every one I will like to say thank you very much.
Sir, ಏನಾದರೂ ಸಜೆಷನ್ಸ್ ಇದೆಯಾ, ಅಂದರೆ ಸರ್ವಿಸ್ ವೈಸ್ ಈ ಥರ ಇಂಪ್ರೂವ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಅಂತ?
ಸರ್ವಿಸ್ ವೈಸಲ್ಲಿ ಅಂಟಿಲ್ ಇಲ್ಲಿವರೆಗೂ 3 ಮಂತ್ಸ್ವರೆಗೂ ಎಕ್ಸಲೆಂಟ್ ಸರ್ವಿಸ್ ಇದೆ. ನನಗಂತೂ ತುಂಬಾ 100% ಖುಷಿ ಆಯಿತು. ಒಂದೇ ಒಂದು ಏನಪ್ಪ ಅಂತಂದರೆ, ಇನ್ನು ಮುಂದೆ ಆಫ್ಟರ್ 3 ಮಂತ್ಸು ಅಂಟಿಲ್ ಡೆಲಿವರಿವರೆಗೂ ಅದೊಂದು ನನಗೆ ಒಂದು, ಯಾಕಂದರೆ ಇನ್ನೊಂದು ಹಾಸ್ಪಿಟ್ಲ್ಗೆ ಹೋಗಿ ಮತ್ತೆ ಅಲ್ಲಿ ಯಾವ ಥರ ಇರುತ್ತೆ ಅಂತ ನಮಗಂತೂ ಗೊತ್ತಿರಲ್ಲ. ಇಲ್ಲಿ ಹೆಂಗಿರುತ್ತೆ ಅಂತ ಎಲ್ಲರಿಗೂ ಗೊತ್ತಿರುತ್ತೆ, ಎಲ್ಲ ಗೊತ್ತಿರುತ್ತೆ. 3 ಮಂತ್ಸ್ ಆದಮೇಲೆ ಅದೊಂದು ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಡೆಲಿವರಿವರೆಗೂ ಒಂದು ಸ್ವಲ್ಪ ಎಕ್ಸ್ಟೆಂಡ್ ಮಾಡಿಕೊಂಡ್ರೆ ಅದನ್ನು ಚೆನ್ನಾಗಿರುತ್ತೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಸರ್, ಇವಾಗ ನಿಮ್ಮ ಥರ ಬೇರೆ ಕಪಲ್ಸ್ನು ಮಗು ಬೇಕು ಅಂತ ಟ್ರೈ ಮಾಡ್ತಿರ್ತಾರೆ, ನಿಮ್ಮ ಕಡೆಯಿಂದ ಒಂದು ಮೆಸೇಜ್ ಹೇಳಿ ಅಂದರೆ ಏನು ಹೇಳಕ್ಕೆ?
ಖಂಡಿತ ನಾನು ಸಜೆಸ್ಟ್ ಮಾಡ್ತೀನಿ ನಾನು. ಯಾಕಂತಂದರೆ ನಾವು ಎಕ್ಸ್ಪೀರಿಯನ್ಸ್ ಆಗಿದೆ ನನಗೆ 7 ಇಯರ್ಸ್ ಆದಮೇಲೆ ನನಗೆ ಇವಾಗ ಒಂದು ಪಾಸಿಟಿವ್ ರಿಸಲ್ಟ್ ಸಿಕ್ಕಿರೋದ್ರಿಂದ ನಾನು ಸುಮಾರು ನನಗೂ ನನ್ನ ಕೊಲೀಗ್ಸು ಇದ್ದಾರೆ, ಆಮೇಲೆ ನಮ್ಮ ರಿಲೇಟಿವ್ಸು ಇದ್ದಾರೆ, ನಾನು ಎಲ್ಲರಿಗೂ ಆದಷ್ಟು ಮ್ಯಾಕ್ಸಿಮಮ್ ಆಗಿ ನಾನು ಸಲಹೆ ಕೊಡೋಕ್ಕೆ ನಾನು ಇಷ್ಟಪಡ್ತೀನಿ. ಗುಡ್ ರಿಸಲ್ಟ್ಸು ಸಿಕ್ಕುತ್ತೆ ಅಂತಂದ್ಬಿಟ್ಟು ನಾನು ಹೇಳಲಿಕ್ಕೆ ಎಲ್ಲ ನಮ್ಮ ಇದಕ್ಕೂ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ ನಾನು.
ಪ್ರಿಯಾಂಕಾ ಮ್ಯಾಮ್, ಈ ಕಪಲ್ ಟ್ರೀಟ್ಮೆಂಟ್ ಬಗ್ಗೆ ನೀವು ಏನಾದರೂ ಹೇಳಕ್ಕೆ ಇಷ್ಟಪಡ್ತೀರಾ?
ಒಂದು ಏನಂದರೆ, ನಾನು ಎಲ್ಲರಿಗೂ ಹೇಳೋಕ್ಕೆ ಇಷ್ಟಪಡ್ತೀನಿ, ವೆರಿ ಇಂಪಾರ್ಟೆಂಟ್ ಎಗ್ ಕೌಂಟ್ ಬಗ್ಗೆ. ತುಂಬ ಜನಗೆ ಈ ನಡುವೆ ಲೈಫ್ ಸ್ಟೈಲ್ ಫ್ಯಾಕ್ಟರ್ಸ್ ಇರ್ಬೋದು, ಜೆನೆಟಿಕ್ ರೀಸನ್ಸ್ ಇರ್ಬೋದು, ಅಥವಾ ಯಾವುದೇ ಕಾರಣದಿಂದ ಇರಲಿ, ಬೇಗ ಕಡಿಮೆ ವಯಸ್ಸಲ್ಲಿನೇ ಮೊಟ್ಟೆ ಸಂಖ್ಯೆ ಎಲ್ಲ ಕಡಿಮೆ ಆಗೋಗ್ತಾ ಇದೆ. ಸೊ ಯಾರು ದಂಪತಿಗಳು ಟ್ರೈ ಮಾಡ್ತಾ ಇದ್ದಾರೆ, 1 ಆರ್ 2 ಇಯರ್ಸಿಂದ ಪ್ರೆಗ್ನೆನ್ಸಿ ಆಗ್ತಾ ಇಲ್ಲ ಅಂದರೆ ಖಂಡಿತವಾಗ್ಲೂ AMH level test ಮಾಡಲೇಬೇಕು. AMH value ನೋಡಿಕೊಂಡು ಅವರ fertility ಸ್ಪೆಷಲಿಸ್ಟ್ ಹತ್ರ ಕನ್ಸಲ್ಟ್ ಮಾಡಲೇಬೇಕು. ಯಾಕೆಂದರೆ ಏಜ್ ಬರ್ತಾ ಬರ್ತಾ ಇನ್ನೂ ಎಗ್ ಕೌಂಟ್ ಕಡಿಮೆ ಆಗ್ತಾ ಇರುತ್ತೆ, ಸಕ್ಸಸ್ ರೇಟ್ ಕಡಿಮೆ ಆಗೋಗ್ತಾ ಇರುತ್ತೆ. ಸೊ ದಯವಿಟ್ಟು ಟೈಮ್ ವೇಸ್ಟ್ ಮಾಡಬೇಡಿ, ಬೇಗ ಟ್ರೀಟ್ಮೆಂಟ್ಗೆ ಹೋಗಿ ಆ್ಯಂಡ್ ಕರೆಕ್ಟ್ ಅಡ್ವೈಸ್ ತಗೊಳ್ಳಿ.
Thank you ma'am. Thank you sir. Thank you ma'am. Congratulations once again. Have a healthy and safe pregnancy.
Thank you, thank you madam, thank you very much.